ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty Vlogs. ಎಲ್ಲ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತೇನಪ್ಪ ಸ್ಪೆಷಲ್ ಅಂತಾರೆ, ಇವತ್ತು ನನ್ನ ಬರ್ತಡೆ. ಸೊ ನನಗೆ ಫುಲ್ ಖುಷಿ ಆಗ್ತೈತೆ. ಅಂದರೆ ಸತ ಕೇಕೇನು ಕಟ್ ಮಾಡ್ತಿಲ್ಲ, ಸಿಂಪಲ್ಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಏನು ಆ ಥರ ಏನು ಗ್ರ್ಯಾಂಡಾಗೇನು ಇಲ್ಲ, ಇತ್ತಾಗೆ ಸಿಂಪಲ್ಲಾಗಿಲ್ಲ, ಸುಮ್ಮನೆ ನಾವೇ ಜಸ್ಟ್ ಮನೆಯವರೆಲ್ಲ ಸೇರಿಕೊಂಡು ಚೆನ್ನಾಗಿ ಅಡುಗೆ ಮಾಡ್ಕೊಂಡು ತಿನ್ನೋದಷ್ಟೇ. ಇವಾಗ ನಮ್ಮ ತರಕಾರಿ ಬಾತ್ ಮಾಡ್ತಾಯಿದೆ. ಸೊ ಆಗ ದೇವಸ್ಥಾನಕ್ಕೆ ಹೋಗ್ಬೇಕು ಫಸ್ಟು ನಾನು. ಇಲ್ಲಿ ನಮ್ಮೂರಲ್ಲಿ ಹೆವಿ ಮಳೆ, ಬೆಳಗ್ಗೆ ಸಂಜೆ ಎಲ್ಲನೂ. ಸೊ ಮಳೆ ಬರ್ತಾನೆ ಇದೆ, ಅದಕ್ಕೋಸ್ಕರ ಫಸ್ಟ್ ಹೋಗಿ ದೇವಸ್ಥಾನಕ್ಕೆ ಹೋಗಬೇಕು. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬಂದಿತ್ತು ವ್ಲಾಗ್ನ ಶುರು ಮಾಡೋಣ. ಹಾಗೆ ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕು ಸಂಜೆ. ಸೊ ಇನ್ನೇನು ಅದಕ್ಕೂ ಹೊರಡ್ತಾ ಇದ್ದೀವಿ. ಇಲ್ಲ ಅಮ್ಮ ಡಿಸ್ಟರ್ಬ್ ಮಾಡ್ತಾರೆ. ಬಾ ಮಮ್ಮಿ.
ಮಾತಾಡನೆ, ಹಂಗೆ ಓಡಾಡ್ತಾ ಇರ್ಬೇಕು, ಮಾತಾಡ್ತಾ ಇರ್ಬೇಕು, ಅದು ಗೊತ್ತು.
ಹೌದಾ, ಸರಿ ಬಾ. ನಮಗೆ ಓಡಾಡ್ತಾ ಇರ್ಬೇಕಂತೆ, ಮಾತಾಡ್ತಾನೆ ಇರ್ಬೇಕಂತೆ. ಬಾ ಬೇಗ.
ಮತ್ತೆ
ಏನು ಅನ್ನಿಸ್ತೈತೆ ನಿನಗೆ?
ಏನು ಅನ್ನಿಸ್ತೈತೆ? ತುಂಬ ಖುಷಿ ಆಯ್ತೈತೆ.
ಆಮೇಲೆ?
ಆಮೇಲೆ ಏನು ಹೇಳಿ, ತುಂಬ ಖುಷಿ ಆಯ್ತೈತೆ. ಹುಟ್ದಬ್ಬ ಅಲ್ವಾ, ಹಂಗೆ ಓಡಾಡ್ಕೊಂಬರೋಣ ಅವ್ರ ಮನೆ ಕಡೆ ಅಂತ ಹೋಯ್ತಾ ಇದ್ದೀವಿ.
ಸೊ ಇವಾಗ ಹೋಗಬೇಕು. ಸೊ ಸ್ವೀಟ್ ಬಂದು ನಮ್ಮಲ್ಲಿ ಏನೂ ಮಾಡಿಲ್ಲ, ಅದಕ್ಕೋಸ್ಕರ ಹೊರಗಡೆ ದೂಧ ಪಡ ತೊಗೊಂಬಂದಿದ್ವಿ. ಸೊ ನಮ್ಮ ತಿನ್ನಿಸ್ತಾವೆ ನೋಡಿ.
ಹುಟ್ಟುಹಬ್ಬದ ಶುಭಾಶಯಗಳು.
Thank you. ನಿಕ್ಕಲ್ಲ ಮಮ್ಮಿ. ಮೊದಲು ತಿನ್ನಿಸ್ಲಿಲ್ಲ ಅನ್ಸುತ್ತೆ ನಾನು. ಗಾಯ್ಸ್ ನೋಡಿ, ನನ್ನ ಬರ್ತಡೇ ದಿನನೂ ಮಳೆ ಬರ್ತಾ ಇದೆ. ಯಾವಾಗ ಬಿಸಿಲು ಬರುತ್ತೆ, ಯಾವಾಗ ಮಳೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನನಗೆ ಬರ್ತಡೇ ಗಿಫ್ಟು ಅನ್ಸುತ್ತೆ ಎಲ್ಲ ಮಳೆ. ಊರಲ್ಲಿ ನೋಡ್ಬೋದು, ತೆಂಗಿನ ಮರಲ್ಲಿ ಎಷ್ಟು ಇದಾಗ್ತಿದೆ ಅಂತ.
ಹೂ ಮಳೆ,
ಹೂ ಮಳೆ ಅಂತೆ ನಮ್ಮ ಅಮ್ಮ ಹೇಳ್ಕೊಡ್ತವ್ರೆ.
ಹೂ ಮಳೆ.
ಇಲ್ಲಿ ಜೋರು ಆಗ್ತಾನೆ ಐತೆ, ನೋಡ್ಬೋದು, ಜೋರಾಗೋಯ್ತು. ಹಾಂ, ನನ್ನ ಬರ್ತಡೇ ಗಿಫ್ಟ್ ಏನು?
ನಾವು ಹೂ ಮಳೆ ಸುರಿಸ್ತಾ ಇಲ್ವಾ ನಾನು?
ನಮ್ಮ ಹೂ ಮಳೆ ಸುರಿಸ್ತವ್ರೆ.
ಹೂ ಮಳೆ
5 ನಿಮಿಷ ಬಿಸಿಲು ಬಂತು. ನಮ್ಮ ಬಟ್ಟೆ ಒಗಿತೀನಿ ಅಂದರು, ಬೇಡ ಅಂತಂದೆ. ಇವಾಗ ಹೋಗಕ್ಕೆ ಕೂತ್ಕೊಂಡಿದ್ರೆ ಏನಾಗಿರೋದು, ಅದಕ್ಕೆ ಬೇಡ ಅಂತಂದೆ.
ಎಲ್ಲ ನೆಂದೋಗಿ.
ಅಷ್ಟರಲ್ಲಿ ಮಳೆ ಬಂತು, ಪುನಃ ಸ್ಟಾಪ್ ಆಗುತ್ತೆ, ಬಿಸಿಲು ಬರುತ್ತೆ. ಸೊ ಅದಕ್ಕೋಸ್ಕರ ಹೂ ಮಳೆ ಸುರಿಸ್ತೈತೆ ಇವತ್ತು. ನೀ ಏನು ಕೊಟ್ರಪ್ಪ ನಂಗೆ ಗಿಫ್ಟು?
ಹೂ ಮಳೆ.
ಗಿಫ್ಟ್ ಏನು ಕೊಡ್ತೀಯ?
ನಾನೇ ಒಂದು ಗಿಫ್ಟ್.
ಹೌದು, ನಂಗೆ ನಮ್ಮ ಅಮ್ಮನೇ ದೊಡ್ಡ ಗಿಫ್ಟು. ನಮ್ಮ ಅಪ್ಪ ಅಮ್ಮ, ನಮ್ಮ ಅಣ್ಣ, ಅವ್ರ ಮೂರು ಸೀಟೆ ನಂಗೆ ದೊಡ್ಡ ಗಿಫ್ಟು. ಅದಕ್ಕೆ ಅವ್ರ ಹತ್ರ ಏನೂ ಗಿಫ್ಟ್ ಕೇಳಲಿಲ್ಲ ನಾನು. ಆದರೂ ನಮ್ಮ ಅಣ್ಣ ಏನೋ ಚೆನ್ನಾಗಿಲ್ಲ ಅಂತ ತಂಗಿ ಅಂದ್ಬಿಟ್ಟು 500 ರೂಪಾಯಿ ಕೊಟ್ಟ ಗೈಸ್. ಏನಾದ್ರು ತಗೋ ಅಂತಂದ. ಸೊ ಏನೋ ತಗೊಳ್ಳಿಲ್ಲ. ನಂಗೆ ಸಖತ್ ಖುಷಿ ಆಯಿತು ನಮ್ಮ ಅಣ್ಣ ಕೊಟ್ಟಿದ್ದು.
ಆವಾಗೆಲ್ಲ ಒಂದ್ಸತಿ ಕೇಕ್ ಕುಯ್ಸಿದ, ಇನ್ನೊಂದ್ಸತಿಗೆ ಬ್ಯಾಗ್, ವ್ಯಾನಿಟಿ ಬ್ಯಾಗ್, ವ್ಯಾನಿಟಿ ಬ್ಯಾಗ್ ಏನದು, Side bag, side bag ತಗೊಂಡಿದ್ದೆ.
ಒಂದ್ಸತ ಬ್ಯಾಗ್ ತಗೊಟ್ಟಿದ್ದೆ ನನಗೆ. ಹಾಂ, ಆ ಬ್ಯಾಗ್ನ ಒಂದು ಸತಿನೂ ಹಾಕೊಂಡಿಲ್ಲ ನಾನು. ಸೈಡ್ ಬ್ಯಾಗು. side bag ತಗೊಟ್ಟಿದ್ದ. ಎರಡು ಮೂರು ಸತ ಕೇಕ್ ಕಟ್ ಮಾಡ್ಸಿದ್ದಾನೆ. ಆಮೇಲೆ ನಂಗೆ ಏನು ಇಷ್ಟ ಅದು ತಗೊಂಬಂದು ಕೊಟ್ಟಿದ್ದಾನೆ. ಆದರೆ ಈ ಸತ ಕೇಕೇನು ಬೇಡ ಅಂತಂದ. ಸೊ ಅದಕ್ಕೆ ನಾನು ಬೇಡ ಅಂತಂದೆ. ಅದಕ್ಕೋಸ್ಕರ 500 ರೂಪಾಯಿ ಕೊಡ್ತೀನಿ, ನಿಂಗೆ ಏನು ಇಷ್ಟ ಅದು ತಗೋ ಅಂತಂದ. ಸರಿ ಅಂದ್ಬಿಟ್ಟು ಸಿಕ್ತಲ್ಲ ಕಾಸು ಅಂದ್ಬಿಟ್ಟು ಖುಷಿಯಾಗಿದ್ದೀನಿ ನಾನು.
ಇವಾಗ ಬೆಳಗ್ಗೆ ತಿಂಡಿ ಬಂದು ನಮ್ಮ ಅಮ್ಮ ತರಕಾರಿ ಬಾತ್ ಮಾಡಿದ್ರು, ಸೂಪರಾಗಿ ಮಾಡಿದರು. ಸೊ ಅದನ್ನು ತಿನ್ಕೊಂಡು ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದಿದ್ದಾಯಿತು. ಇವಾಗ ಕುತ್ಕೊಂಡೆ, ಅಷ್ಟಕ್ಕೆ ಮಳೆ ಸ್ಟಾರ್ಟ್ ಆಯಿತು. ಆದರೆ ಎಲ್ಲೂ ಆಚೆ ಹೋಗೋಕ್ಕಾಗಲ್ವ ಅಂತ ಬೇಜಾರಾಗ್ತೈತೆ. ನಮ್ಮ ಅಜ್ಜಿ ಮನೆಗೆ ಹೋಗಬೇಕು, ಅದಕ್ಕೆ ಕಾಯ್ಕೊಂಡು ಕೂತವ್ರಿ. ಮಳೆ ನಿಂತರೆ ನಮ್ಮ ಅಜ್ಜಿ ಮನೆಗೆ ಎಸ್ಕೇಪ್ ಆಯ್ತು. ಇವಾಗ ನಾನು ನಮ್ಮ ಇಬ್ಬರು ಗಾಡಿ ಎತ್ಕೊಂಡು, ನಮ್ಮ ಅಣ್ಣ ಗಾಡಿ ಎತ್ಕೊಂಡು ಹೋಗಿದ್ದಾನೆ. ಸೊ ಅವ್ನು ಬಂದಮೇಲೆ ಹೋಗಬೇಕು. ನಮ್ಮಲ್ಲಿ ಯಾರು ಸ್ವೀಟ್ ತಿನ್ನಲ್ಲ ಅಂದ್ಬಿಟ್ಟು ನಮ್ಮ ಅಣ್ಣ ಅದು ದೂದ್ ಪೇಡ ತಗೊಂಬಂದಿದ್ದ. ಸೊ ಅದೇ ತಿಂದ್ರಿ. ಇವಾಗ ಅಷ್ಟು ಇಷ್ಟ ಇಲ್ಲ ಸ್ವೀಟ್ ಅಂದರೆ ಯಾರಿಗೂ ಆಯ್ತಿಲ್ಲ ಇವಾಗ, ಅದಕ್ಕೋಸ್ಕರ ಏನು ಮಾಡ್ತಾನೂ ಇಲ್ಲ.
ಜಾಮೂನ್ ಮಾಡಬೇಕಾಗಿತ್ತು, ಈ ಸತಿ ಮಾಡಲಿಲ್ಲ.
ಸೊ ಇವಾಗ ಮುಂದಿನ ಪ್ಲ್ಯಾನ್ ನೋಡಬೇಕು ಏನಾಗುತ್ತೆ ಏನು ಅಂತ. ನಿನ್ನೆ ನೈಟು ಸ್ವೀಟ್ ತೊಗೊಂಬರಕ್ಕೆ 5-6 ಅಂಗಡಿ ಹೋಗಿದ್ದೀವಿ ಗೈಸ್, ಎಲ್ಲೂ ಸ್ವೀಟ್ ಇಲ್ಲ, ಸ್ಟಾಕ್ ಇಲ್ಲ ಸ್ಟಾಕ್ ಇಲ್ಲ ಅಂತಲೇ ಅಂತಿದ್ರು. ಬೆಳಗ್ಗೆ ಬನ್ನಿ ಅಂತಿದ್ರು. ಸರಿ ಅಂದ್ಬಿಟ್ಟು ಬೆಳಗ್ಗೆ ಹೋಗಿ ತೊಗೊಂಬಂದೆ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ ಗೈಸ್. ಎಲ್ಲೋ ಬಿಸಿಲು ಮಳೆ ಅನ್ಸುತ್ತೆ ನೋಡಿ, ಎಷ್ಟು ಬಿಸಿಲು ಬಂತು ಆವಾಗಲೇ. ಮಳೆ ಹೋಯ್ತೈತೆ, ಬಿಸಿಲು ಬರ್ತೈತೆ.
Hi friends,
so ನನ್ನ ಮೇಘ ನನ್ನ ಹಬ್ಬಕ್ಕೆ ಆಯ್ತಲ್ಲ ಇನ್ನು. ಸೊ ಕೇಕ್ ತೊಗೊಂಬಂದಿದ್ದಾಳೆ ನನಗೋಸ್ಕರ. ಸೊ ಪಾತ್ರೆ ಬೆಳಗ್ತಾ ಕೂತಿದ್ದೆ, ನಾನು ಕೇಕ್ ಕಟ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಸೊ ನೋಡಿ ಕೇಕ್ ತೊಗೊಂಬಂದಿದ್ದಾಳೆ. ಸೊ ತುಂಬ ಖುಷಿ ಆಗ್ತೈತೆ. ಸರ್ಪ್ರೈಸಾಗಿ ಕೊಡಬೇಕು ಅಂತ ನಿಜ ಅನ್ಕೊಂಡಿರಲಿಲ್ಲ. ಇವಳು ಎಲ್ಲಿದ್ಯಾ ಅಂತ ಕೇಳಿದ್ಲು, ಇಲ್ಲ ಮನೇಲಿದ್ದೀನಿ ಬಾ ಅಂತಂದೆ. ಅಲ್ಲಿ ನೋಡ್ರಿ ಕೇಕ್ ತೊಗೊಂಬಂದಾಳೆ. ತುಂಬ ಖುಷಿ ಆಗ್ತೈತೆ, ಕೇಕ್ ಕಟ್ ಮಾಡಬೇಕು. ಸೊ ಫ್ರೆಂಡ್ಸ್ ನೋಡ್ಬೋದು ಕೇಕು ಯಾವ ರೀತಿ ಇದೆ ಅಂತ. ನಮ್ಮಲ್ಲಿ ಯಾರು ಜಾಸ್ತಿ ತಿನ್ನಲ್ಲ, ಸೊ ಅದಕ್ಕೋಸ್ಕರ 2 ಪೀಸ್ ತೊಗೊಂಬಂದಿದ್ದಾಳೆ. Thank you Megha.
welcome.
ಯಾವ ಫ್ಲೇವರ್ ಇದು?
Strawberry.
Strawberry ತಂದವಳೆ.
Happy birthday to you. Happy birthday to you.
So ನಾನು ಬರ್ತಾ ಸೆಲೆಬ್ರೇಟ್ ಮಾಡಿದ್ದಕ್ಕೆ thank you ಈಗ.
Welcome. Happy birthday ಅಕ್ಕ.
Thank you. Surprise cake ತಗೊಂಡು ಕೊಡ್ತಾವಳೆ. Happy birthday to you. Thank you. ಚೆನ್ನಾಗಿದೆ ಫ್ಲೇವರು. ನಮ್ಮ ಧ್ರುವ ಮತ್ತು ನಮ್ಮ ಅಪ್ಪ ಎಲ್ಲ ಕೆಲ್ಸಕ್ಕೆ ಹೋಗೋರೆ. ಸೊ ಯಾರು ಗೊತ್ತಾ, ಸಡನ್ನಾಗಿ ಪ್ಲ್ಯಾನ್ ಮಾಡಿರೋದು. ಅಕಸ್ಮಾತ್ ಯಾರು ಹೇಳಿದ್ರೆ ಅವ್ರನ್ನ ಕರ್ಸ್ಕೋಬೋದಾಗಿತ್ತು. ಸಡನ್ನಾಗಿ ಈ ಥರ ಚೆನ್ನಾಗಿದೆ ಒಂಥರ ಸರ್ಪ್ರೈಸ್. ಸೊ ನಾನು ಬರ್ತಾರೆ ನಿಂಗೆ ಯಾರು ಹೇಳಿದ್ದು?
ನನಗೆ ಗೊತ್ತಲ್ಲ.
ಇವಳು ಸಖತ್ ರೆಕ್ಸೋಳು, 25ಕ್ಕೆ 25 ಅಂತ ಅನ್ನೋಳು. ಅದು 25ಅಲ್ಲಿ 28, ಮೇ 28 ಅಂತ ಬರ್ತಾಳೆ, 25ಕ್ಕೆ ರೆಕ್ಸೋಳು. ಆದರೂ ತುಂಬ ಖುಷಿ ಆಗ್ತೈತೆ. ಸ್ಟೇಟಸಲ್ಲಿ ಒಂದು ಫೋಟೋ ಹಾಕಿಲ್ಲ, ವಿಶ್ ಮಾಡಿಲ್ಲ.
ನಂದ್ರಲ್ಲಿ ರೀಚಾರ್ಜ್ ಕಲಿಯಾಗ 2 ವಾರ ಆಯ್ತೈತೆ, ನಮ್ಮಲ್ಲಿ ಇನ್ನೂ ಹಾಕ್ಸಿಲ್ಲ.
ಅದಕ್ಕೆ ಸಡನ್ನಾಗಿ ಸರ್ಪ್ರೈಸು ಬಂದು ಕೇಕ್ ತೊಗೊಂಬಂದ್ಲು. ತುಂಬ ಖುಷಿ ಆಯಿತು. Thank you so much Megha.
Welcome.
ನಾನು ನಿಜ ಅಂದ್ಕೊಂಡಿರಲಿಲ್ಲ, ತುಂಬ ಖುಷಿ ಆಗ್ತೈತೆ ನನಗೆ.
ಹಾಂ.
ಸೊ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಗೈಸ್, ನಾವಿವಾಗ ಬೇಕ್ರಿಗೆ ಬಂದಿದ್ದೀವಿ. ಇವಾಗ ಕೇಕು ಯಾರು ತೊಗೊಂಡೋಗ್ಬೇಕು ಅವ್ರಿಗೆ, ನಮ್ಮ ಆನಂದ ರಂಜಿತ್ ಹಂಗೆ. ಅದಕ್ಕೋಸ್ಕರ ಇವಾಗ ಇಲ್ಲಿ ಸ್ಟಾಪ್ ಕೊಟ್ಟಿದ್ದೀನಿ ಗಾಡಿನ. ಫೈನಲಾಗಿ ನಮ್ಮ ಅಜ್ಜಿ ಮನೆಗೆ ಬಂದರೆ, ಅಜ್ಜಿ ಮನೆಗೆ ಬಂದಮೇಲೆ ನೋಡ್ಬೋದು ಇಲ್ಲಿ ಬೆಕ್ಸಾಕ್ತವ್ರೆ ಅವರು. ತಾವು ನೋಡಿದಾಗ ಸ್ವಲ್ಪ ಪುಟಾಣಿಯಾಗಿತ್ತು, ಇವಾಗ ಬಂದು ನೋಡಿದ್ರೆ ಕ್ಯೂಟಾಗಿ ಚೆನ್ನಾಗಿದೆ. ಹಾಗೆ ನಮ್ಮ ಅಜ್ಜಿ ಕ್ಯಾಪ್ಸಿಕಮ್ ಬಜ್ಜಿ ಹಾಗೆ ಉದ್ನೋಡೆ ವಡೆ ತರಿಸ್ಕೊಟ್ಟಿದ್ರು. ನೆಕ್ಸ್ಟ್ ಇವಾಗ ನಾನು ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಸೊ ಆ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಅವರು ಮಾಡಬೇಕು ಅಂತಿದ್ರು, ನಾನೇ ಮಾಡ್ತೀನಿ ಅಂತಂದೆ. ಸೊ ರೆಸಿಪಿ ಶಾರ್ಟಾಗಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್. ಸೊ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ. ನಮ್ಮ ಅಜ್ಜಿ ಮನೆಗೆ ಸ್ವೀಟ್ ಮತ್ತು ಕೇಕ್ ತಗೊಂಡು ಕೊಡೋಣ ಅಂತ ಅನ್ಕೊಂಡ್ರಿ. ಕೊಟ್ಟಾದ್ಮೇಲೆ ಇವಾಗ ಬಿಸಿಬೇಳೆ ಬಾತ್ ಮಾಡ್ತಾ ಇದ್ವಿ. ಅಂದರೆ ನಾನು ಮಕ್ಕಳು ಇಬ್ಬರು ಸೇರ್ಕೊಂಡು ಮಾಡ್ತಾ ಇರೋದು. ಸೊ ಬನ್ನಿ ತೋರಿಸ್ತೀನಿ ಹೆಂಗೆ ಮಾಡ್ತಿದ್ದೀನಿ ಅಂತ.
ಇಲ್ಲಿ ಒಗ್ಗರಣೆ ಕೊಟ್ಟಿದ್ದೀವಿ. ಸಾಸಿವೆ, ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ. ಸೊ ಇದಿಷ್ಟು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಈ ಕಡೆ ಕುಕ್ಕರ್ಗೆ ಬಂದು ತರಕಾರಿಗಳೆಲ್ಲ ಹಾಕೊಂಡಿದ್ದೀವಿ. ಬಟಾಣಿ, ಕ್ಯಾರೆಟ್, ಬೀನ್ಸು, ಆಲೂಗೆಡ್ಡೆ, ಹಾಗೆ ಅಕ್ಕಿ ಮತ್ತು ಬೇಳೆ. ಕ್ಯಾಪ್ಸಿಕಮ್ ಒಂದು ಒಗ್ಗರಣೆಗೆ ಆ್ಯಡ್ ಮಾಡ್ತೀನಿ ನಾನಿಲ್ಲಿ. ನೆಕ್ಸ್ಟ್ ಕ್ಯಾಪ್ಸಿಕಮ್ ಹಾಕೊಂಡಿದ್ವಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದೀವಿ. ಉಪ್ಪು ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬೇಗ ಬೇಯುತ್ತೆ ಅಂತ ಅಷ್ಟೇ.
Hi friends.
ಇಲ್ಲಿ ನಮ್ಮ ಕುಂತವ್ರೆ, ಹಾಗೆ ರಂಜು ಅವಳೆ, ಇಲ್ಲಿ ನಮ್ಮ ಅಕ್ಕ ಇದ್ದಾರೆ. ಹಾಗೆ ಇಲ್ಲಿ ಬಂದರೆ ಯಾರು ಇಲ್ಲ, ನಮ್ಮ ಕೊತ್ತಿ ಕುಂತದೆ. ಹಾಗೆ ಇಲ್ಲಿ ಟಿವಿ ಓಡ್ತಾ ಇದೆ. ಇಲ್ಲೊಂದು ಕರಡಿ ಐತೆ ಗೈಸ್, ಕಾಣಿಸ್ತಿಲ್ಲ ನಿಮ್ಗೆ, ಆಮೇಲೆ ತೋರಿಸ್ತೀನಿ ರೀ. ಅವ್ವ ಹಾಯ್. ಹಾಯ್ ಮಾ. ಆಮನ್ ಮನೆಗೆ ಬಂದು ನಮ್ಮದು ಖುಷಿ ನಮ್ಮ ಅಮ್ಮಂಗೆ. ಅವ ಏನು ಗಿಫ್ಟ್ ಕೊಡ್ತೇವ?
ಏನು ಕೊಡ್ಲಕ್ಕಂದ?
ನಂಗೆ ನೀವೆಲ್ಲ ದೊಡ್ಡ ದೊಡ್ಡ ಗಿಫ್ಟ್.
ಕೊಡ್ತೀನಮ್ಮ. ಏನು ಕೊಡ್ಲಿ ಹೇಳಪ್ಪ ನಾನು?
ನೀವೆಲ್ಲ ದೊಡ್ಡ ದೊಡ್ಡ ಗಿಫ್ಟ್ಗಳು ನನಗೆ.
ಅವರೇ ಒಂದು ದೊಡ್ಡ ಗಿಫ್ಟ್.
ಹೌದು.
ಅವ್ರ ಆಶೀರ್ವಾದ ಒಂದಿದ್ರೆ ಸಾಕು ನಿನ್ಗೆ. ಇನ್ನೇನಮ್ಮ?
ಇಲ್ಲ, ಮಕ್ಕ ಕೆಲಸ ಮಾಡ್ತಾ ಸಿನ್ಸಿಯರಾಗಿ. ನಮ್ಮ ರಂಜನ್ ಅಡುಗೆ ಮಾಡೋ ಥರ ಆಗೋಗಿದ್ದಾಳೆ ಇವಾಗ. ಅವಳೆಲ್ಲ ಕುಕ್ ಮಾಡ್ತಾಳೆ ಮನೇಲಿ. ನನಗೋಸ್ಕರ ತಮ್ಮ ಸೋಪಿ ಪುಡಿ ತಗೊಬಂದು ತಿನ್ನಿಸ್ತಾಳೆ. ಹಾಯ್ ಅಲ್ಲ,
ಹಾಯ್.
ಅದಕ್ಕೋಸ್ಕರ ಹುಣ್ಸೆಹುಳಿನ ಕಲ್ಸ್ಕೊತಾ ಇದ್ದೀನಿ. ಅಂದರೆ ಇದಕ್ಕೆ ಸೋಸ್ಬಿಟ್ಟು ಹಾಕೋಬೇಕು. ಈಗ ಹುಣ್ಸೆಹುಳಿ ಕಲ್ಸ್ಕೊಂಡಿದ್ದೆಲ್ಲ ರಸ ಹಾಕ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಮ್ಮ ಆನಂದ ಟಾಪಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾವನೆ. ಸೊ ಇಲ್ಲಿ ಒಗ್ಗರಣೆ ಮಾಡ್ತಾ ಇದ್ದೀನಿ. ನಮ್ಮ ಅಜ್ಜಿ ಮನೆ ಅಡುಗೆ ಮನೆ ಈ ಥರ ಇದೆ. ತೋರ್ಸೋಣ ಎಲ್ಲ ಸುತ್ತಮುತ್ತ, ನಿಧಾನ ತೋರ್ಸು.
ಅಕ್ಕ, ಆನಂದ
ಸೊ ಇಷ್ಟು ನಮ್ಮ ಅಜ್ಜಿ ಮನೆ ಅಡುಗೆ ಮನೆ ಸಿಂಪಲ್ ಆಗಿ ಇಟ್ಕೊಂಡಿದ್ದಾರೆ. ನಾವು ಇದೇ ರೀತಿ ಸಿಂಪಲ್ ಆಗಿ ಇಟ್ಕೊಂಡಿರೋದು. ಸೊ ನೋಡಿದ್ರಲ್ಲ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಸೊ ಇಲ್ಲಿ ಕೇಕ್ ತೊಗೊಂಬಂದಿದ್ದೀವಿ, ಹಾಗೆ ಇಲ್ಲಿ ದೂದ್ ಪೇಡ ಕೂಡ ತೊಗೊಂಬಂದಿದ್ರಿ. ಇವಾಗ ಹುಣ್ಸೆಹಣ್ಣು ರಸ ಹಾಕಿದೀವಲ್ಲ, ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ನೆಕ್ಸ್ಟ್ ಇವಾಗ ಬಿಸಿಬೇಳೆ ಪೌಡ್ರ್ ಆ್ಯಡ್ ಮಾಡ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರು. ಇವಾಗ ಇದಿಷ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನಾವು ಏನು ಅನ್ನ ಬೇಯಿಸ್ಕೊಂಡಿರ್ತೀವೋ ಅದನ್ನು ಮಸಾಲೆಗೆ ಮಿಕ್ಸ್ ಮಾಡ್ಕೋಬೇಕು. ಸೊ ಫೈನಲಾಗಿ ಬಿಸಿಬೇಳೆಬಾತ್ ರೆಡಿ. ಸೊ ಗೈಸ್, ಫೈನಲಾಗಿ ಬಿಸಿಬೇಳೆಬಾತ್ ರೆಡಿ ಆಗಿದೆ. ಸೊ ಇದಕ್ಕೋಸ್ಕರ ಇಷ್ಟು ಜನ ನನ್ನ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಅಣ್ಣ ಟೇಸ್ಟ್ ಮಾಡ್ತಾನೆ, ಇವಾಗ ಸ್ಯಾಂಪಲ್ ಕೊಟ್ಟಿದ್ದೀನಿ, ಟೇಸ್ಟ್ ಮಾಡಿ. ಇವಾಗಂತೂ ತುಂಬ ಇಷ್ಟ ಬಿಸಿಬೇಳೆಬಾತ್ ಅಂದರೆ. ನಿಜ ಹೇಳು, ಸುಳ್ಳು ಹೇಳ್ಬೇಡ.
ಸೂಪರ್.
ಸೂಪರಾ? ನೀ ರಂಜು?
ಸೂಪರ್.
ಉಪ್ಪು ಖಾರ ಸಾಕಾ? ಆಯ್ತಾ ಮಮ್ಮಿ? ಇವಾಗ ಅಮ್ಮ ಟೇಸ್ಟ್ ಮಾಡ್ತಾವ್ರೆ. ಸೊ ಇದಕ್ಕೆ ಆಲೂಗೆಡ್ಡೆ ಹಾಕೋಲ್ಲ, ಸಖತ್ತಾಗೈತೆ ಆಲೂಗೆಡ್ಡೆ ಬಟಾಣಿ ಎಲ್ಲನೂ.
ಮದುವೆ ಮನೇಲಿ ಮಾಡಲ್ವಾ ಹಂಗೆ ಸೂಪರ್ ಆಗೈತೆ.
ಚೆನ್ನಾಗಿದೆ. ಹ್ಞೂ.